ದೃಶ್ಯ 3, ಮೆಸ್ಸಿಯನ ಆಗಮನದೊಂದಿಗೆ ಭರವಸೆಯ ಸುವಾರ್ತೆ. ಹಿಂದಿನ ವಿಡಿಯೋಗಳಲ್ಲಿ ನಾವು ನೋಡಿದಂತೆ ಕೆಟ್ಟ ಸುದ್ದಿ ಇದೆ, ಒಳ್ಳೆ ಸುದ್ದಿಯೂ ಇದೆ. ಕೆಟ್ಟ ಸುದ್ದಿ ಅಂದರೆ, ಇಸ್ಲಾಂ ಧರ್ಮದ ಪ್ರಕಾರ ಮೊದಲನೇದಾಗಿ, ಅಲ್ಲಾಹನು ಮಾನವ ಕುಲದ ಆತ್ಮಗಳನ್ನು ನರಕ ಮತ್ತು ಪರದೈಸಿಗಾಗಿ ಮಾಡಿದನು. ಆದ್ದರಿಂದ ಅವನು ಅನೇಕ ಜನರನ್ನು ದಾರಿ ತಪ್ಪಿಸ್ತಾನೆ. ಎರಡನೇದಾಗಿ, ಎಲ್ಲಾ ಮುಸ್ಲಿಮರು ತಮ್ಮ ಒಳ್ಳೆಯ ಕಾರ್ಯಗಳನ್ನು ಲೆಕ್ಕಿಸದೆ ನರಕದ ಬೆಂಕಿಯನ್ನು ಅನುಭವಿಸ್ತಾರೆ. ಮೂರನೇದಾಗಿ, ಪ್ರವಾದಿ ಮೊಹಮ್ಮದ್ ಸ್ವತಃ ತನ್ನ ರಕ್ಷಣೆ ಬಗ್ಗೆ ಖಚಿತವಾಗಿಲ್ಲ ಮತ್ತು ಅದರಿಂದ ಯಾವುದೇ ಮುಸ್ಲಿಮನ ರಕ್ಷಣೆ ಮತ್ತು ನರಕದ ವಿಷಯದಲ್ಲಿ ಯಾವುದೇ ಭರವಸೆಯನ್ನು ಅವರು ಖಾತರಿಪಡಿಸುವುದಿಲ್ಲ. ದೇವರು ಸ್ವತಃ ಸಮಯದ ಸೂಚನೆಯಾದ ಯೇಸು ಕ್ರಿಸ್ತನ ಮೂಲಕ ವಾಗ್ದಾನ ಮಾಡಿದನು. ಆದಾಗ್ಯೂ ಸುವಾರ್ತೆಯ ವಾಗ್ದಾನಿತ ಮೆಸ್ಸಿಯನಾದ ಯೇಸುವಿನ ಮೂಲಕ ಮಾತ್ರ ಲಭ್ಯವಿದೆ. ಯೇಸುವಿನ ಕುರಿತು ಕುರಾನಿನ 93 ವಚನಗಳಲ್ಲಿ 97 ಬಾರಿ ಉಲ್ಲೇಖಿಸಲಾಗಿದೆ. ಕುರಾನ್ನಲ್ಲಿ ಯೇಸು ಕ್ರಿಸ್ತನನ್ನು ಸಮಯದ ಸೂಚನೆ ಎಂದು ವಿವರಿಸಲಾಗಿದೆ ಮತ್ತು ಯೇಸು ನ್ಯಾಯ ತೀರ್ಪಿನ ಸಮಯದ ಆಗಮನದ ಸಂಕೇತವಾಗಿದ್ದಾನೆ.
وإنه لعلم للساعة فلا تمترن بها واتبعون هذا صراط مستقيم.
ಕುರಾನ್ನಲ್ಲಿ ಯೇಸು ಮುಸ್ಲಿಮರಿಗೆ ತನಗೆ ವಿಧೇಯರಾಗುವಂತೆ ಹೇಳುತ್ತಾನೆ, ಯಾಕೆಂದರೆ ಆತನು ನೇರವಾದ ಮಾರ್ಗವಾಗಿದ್ದಾನೆ.
ولما جاء عيسى بالبينات قال قد جئتكم بالحكمة ولأبين لكم بعض الذي تختلفون فيه فاتقوا الله وأطيعون.
ಇದು ಯೇಸು ಕ್ರಿಸ್ತನಿಂದ ಮಾತ್ರ ಬರುವ ಎಲ್ಲರಿಗೂ ರಕ್ಷಣೆಯ ಸುವಾರ್ತೆಯಾಗಿದೆ. ಮೊದಲನೇದಾಗಿ ಸುವಾರ್ತೆ ಅಂದರೆ, ಸುವಾರ್ತೆ ಹೇಳುವಂತೆ ಆತನೇ ಮಾರ್ಗವು, ಸತ್ಯವೂ ಮತ್ತು ರಕ್ಷಣೆಗೆ ಜೀವವಾಗಿದ್ದಾನೆ. ಆತನು ಹೇಳಿದ್ದು, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನಿಂದಲೇ ಹೊರತು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ಯೋಹಾನ 14:6ನೇ ವಚನ. ಎರಡನೇದಾಗಿ ಯೇಸು ಹೇಳಿದ್ದು, ನಾನು ಅವರಿಗೆ ನಿತ್ಯ ಜೀವವನ್ನು ಕೊಡುತ್ತೇನೆ, ಅವರು ಎಂದಿಗೂ ನಾಶವಾಗುವುದಿಲ್ಲ, ಯಾರೂ ಅವರನ್ನು ನನ್ನ ಕೈಯಿಂದ ಕಸಿದುಕೊಳ್ಳುವುದಿಲ್ಲ. ಯೋಹಾನ 10:28ನೇ ವಚನ. ಮೂರನೇದಾಗಿ ಸಾಕ್ಷಿ ಅಂದರೆ, ದೇವರು ನಮಗೆ ನಿತ್ಯ ಜೀವವನ್ನು ಕೊಟ್ಟಿದ್ದಾನೆ ಮತ್ತು ಆ ಜೀವವು ಆತನ ಮಗನಲ್ಲಿದೆ. ಮಗನಾದ ಯೇಸು ಕ್ರಿಸ್ತನಿಗೆ ಆ ಜೀವವಿದೆ. ಮಗನಲ್ಲಿ ಇಲ್ಲದವನಿಗೆ ನಿತ್ಯ ಜೀವವಿಲ್ಲ. 1 ಯೋಹಾನ 5ನೇ ಅಧ್ಯಾಯ ವಚನ 11, 12. ನನ್ನ ಮುಸ್ಲಿಂ ಸ್ನೇಹಿತರೆ, ಮೆಸ್ಸಿಯ ಅಥವಾ ಅಲ್ ಮಸಿಯ ಯೇಸು ಕ್ರಿಸ್ತನು ನಿಮಗಾಗಿ ಶಾಶ್ವತವಾಗಿ ಭದ್ರಪಡಿಸಿದ ರಕ್ಷಣೆಯ ಏಕೈಕ ಭರವಸೆಯನ್ನು ನಿಮಗೆ ನೀಡುತ್ತಾನೆ. ನರಕದ ಬೆಂಕಿಯಿಂದ ಮತ್ತು ದೇವರಿಂದ ಶಾಶ್ವತವಾಗಿ ಬೇರ್ಪಡಿಸುವುದರಿಂದ ರಕ್ಷಿಸಲು ಆತನು ಮಾನವ ಕುಲಕ್ಕೆ ಅಂತಿಮ ಆಮಂತ್ರಣವನ್ನು ನೀಡಿದ್ದಾನೆ. ಆತನು ಹೇಳುವುದೇನೆಂದರೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು. ಮತ್ತಾಯ 11ನೇ ಅಧ್ಯಾಯ ವಚನ 28ರಲ್ಲಿ. ಯೇಸು ಕ್ರಿಸ್ತನು ಈಸಾ ಅಲ್ ಮಸಿಯ ಒಬ್ಬನೇ. ಎಲ್ಲಾ ಮುಸ್ಲಿಮರು ಮತ್ತು ಜನರಿಗೆ ತನ್ನ ಕೈಯಿಂದ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ.
ಮತ್ತು ಯೇಸು ಕ್ರಿಸ್ತನನ್ನು ನೀವು ಅಪ್ಪಿಕೊಂಡಾಗ ಮತ್ತು ನಿಮ್ಮ ಕರ್ತನಾಗಿ ಸ್ವೀಕರಿಸಿದಾಗ ಅಂಥವರು ಎಂದಿಗೂ ನಾಶವಾಗುವುದಿಲ್ಲ ಎಂಬ ಭರವಸೆಯನ್ನು ನೀಡುತ್ತಾನೆ. ನನ್ನ ಸ್ನೇಹಿತರೆ, ನೀವು ಯೇಸು ಕ್ರಿಸ್ತನನ್ನು ನೇರ ಮಾರ್ಗವಾಗಿ ಸ್ವೀಕರಿಸಲು ಬಯಸಿದರೆ ನಿಮ್ಮ ಪಾಪಗಳಿಂದ ನಿಮ್ಮನ್ನು ವಿಮೋಚನೆಗೊಳಿಸುವನು ಮತ್ತು ಸ್ವರ್ಗ ಮತ್ತು ಪರದೈಸಿ ವಿಷಯದಲ್ಲಿ ನಿಮಗೊಂದು ಸಂಪೂರ್ಣ ಭರವಸೆ ನೀಡಬಲ್ಲಾತನು ಆಗಿದ್ದಾನೆ. ನಿಮ್ಮ ವೈಯಕ್ತಿಕ ರಕ್ಷಣೆಗಾಗಿ ಸ್ವೀಕರಿಸಲು ನೀವು ಬಯಸಿದರೆ ನಾನು ಹೇಳಿದ ಹಾಗೆ ನೀವು ಆತನಿಗೆ ಹೇಳಬಹುದು. ಯೇಸು ಆತನು ಆತ್ಮ ಮತ್ತು ಅಲ್ಲಾಹನ ವಾಕ್ಯವಾಗಿದ್ದಾನೆ. ಕುರಾನ್ 3:45ನೇ ವಚನ ಮತ್ತು ಕುರಾನ್ 4:171ನೇ ವಚನ. ಈ ರೀತಿಯಾಗಿ ನೀನು ಚಿಕ್ಕ ಪ್ರಾರ್ಥನೆಯನ್ನು ಮಾಡುವಾಗ ಆತನು ಅದನ್ನು ಕೇಳುತ್ತಾನೆ.
ಪ್ರೀತಿಯುಳ್ಳ ರಬ್ಬಿ ಯೇಸುವೆ, ನಾನು ನಿನ್ನನ್ನು ನಂಬುತ್ತೇನೆ. ದೇವರು ಭರವಸೆ ನೀಡಿದ ಏಕೈಕ ನಿಜವಾದ ಮೆಸ್ಸಿಯೇ ನೀನು. ನೀನು ಮಾನವ ಕುಲಕ್ಕೆ ನೇರ ಮಾರ್ಗವನ್ನು ತೋರಿಸಲು ಬಂದಿದ್ದಿ ಮತ್ತು ನೀನೇ ನೇರವಾದ ಮಾರ್ಗವಾಗಿದ್ದಿ. ನನ್ನ ಎಲ್ಲ ಪಾಪಗಳಿಗಾಗಿ ಯಜ್ಞವನ್ನು ಅರ್ಪಿಸಿದ್ದಕ್ಕಾಗಿ ಧನ್ಯವಾದಗಳು. ಪಾಪ ಮತ್ತು ನರಕದ ಶಿಕ್ಷೆಯಿಂದ ನನ್ನನ್ನು ವಿಮೋಚನೆಗೊಳಿಸಲು ನಿನ್ನ ಮಾರ್ಗ ಮತ್ತು ನಿನ್ನ ಸಂಪೂರ್ಣ ತ್ಯಾಗವನ್ನು ನಾನು ನಂಬುತ್ತೇನೆ. ನಾನು ನಿನ್ನನ್ನು ನನ್ನ ಪ್ರಭುವನ್ನಾಗಿ ಮತ್ತು ರಕ್ಷಕನಾಗಿ ಸ್ವೀಕರಿಸುತ್ತೇನೆ ಮತ್ತು ನನ್ನ ಜೀವನವನ್ನು, ನನ್ನ ಕುಟುಂಬವನ್ನು ಮತ್ತು ನಿನ್ನ ಪ್ರೀತಿ ಪಾತ್ರರನ್ನು ನಾನು ನಿನಗೆ ಸಮರ್ಪಿಸುತ್ತೇನೆ. ಪವಿತ್ರ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, ಆಮೇನ್.
ಸುವಾರ್ತೆಯಲ್ಲಿ ಇಂಜಿಲ್ ಯಾಹ್ಯ ಅಥವಾ ಯೋಹಾನ ಅಧ್ಯಾಯ 6 ವಾಕ್ಯ 37, ವಿಮೋಚಕನಾದ ಯೇಸು ಹೀಗೆ ಹೇಳಿದನು, ತಂದೆಯು ನನಗೆ ಕೊಡುವಂಥವರೆಲ್ಲರೂ ನನ್ನ ಬಳಿಗೆ ಬರುವರು ಮತ್ತು ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿ ಬಿಡುವುದೇ ಇಲ್ಲ. ಪಶ್ಚಾತ್ತಾಪದಿಂದ ಮತ್ತು ಮೆಸಿಯ ಅಲ್ ಮಸಿಯಾನ ಸ್ವೀಕಾರದ ಈ ಪ್ರಾರ್ಥನೆಯನ್ನು ಹೇಳುವ ಮೂಲಕ ಯೇಸು ಕ್ರಿಸ್ತನು ನಿಮ್ಮನ್ನು ಎಂದಿಗೂ ತಿರಸ್ಕರಿಸುವುದಿಲ್ಲ ಅಥವಾ ಆತನಿಂದ ದೂರವಿಡುವುದಿಲ್ಲ ಎಂದು ಹೇಳಿದನು. ನೀವು ಈಗ ಆತನಿಗೆ ಸೇರಿದವರಾಗಿದ್ದೀರಿ ಮತ್ತು ಯಾರೂ ನಿಮ್ಮನ್ನು ಆತನ ಕೈಯಿಂದ ಹೊರತೆಗೆಯಲು ಸಾಧ್ಯವಿಲ್ಲ. ನೀವು ಮತ್ತೆ ನರಕದ ಬೆಂಕಿಯನ್ನು ಪಡೆಯುವ ಅನಿಶ್ಚಿತತೆ ಮತ್ತು ಭಯವು ಎಂದಿಗೂ ಹೊಂದಿರುವುದಿಲ್ಲ. ನಿಜವಾದ, ಸತ್ಯವಾದ ಮತ್ತು ಜೀವಂತ ದೇವರ ರಾಜ್ಯಕ್ಕೆ ನಿಮ್ಮನ್ನ ಸುಸ್ವಾಗತ ಮಾಡುತ್ತೇನೆ. ಅಲ್ಲೇಲೂಯ. ಈ ವಿಷಯದಲ್ಲಿ ಯಾವುದೇ ಮಾಹಿತಿಗಾಗಿ, ಹೆಚ್ಚಿನ ಸಹಾಯಕ್ಕಾಗಿ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಲು ಹಿಂಜರಿಬೇಡಿ. ನಮ್ಮ ಇಮೇಲ್ ವಿಳಾಸ hbtm-int.org ಆಗಿದೆ. ದಯವಿಟ್ಟು ಚಂದಾದಾರರಾಗಿ ಮತ್ತು ಅನುಸರಿಸಿರಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.